ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಯಾವುದೇ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ರು ಅದು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ, ನೀವೇ ಫಸ್ಟ್ ನೋಡ್ಬೋದು. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ? ನಾವಿವತ್ತು ಗೊರವನಹಳ್ಳಿಗೆ ಹೋಗ್ತಾ ಇದ್ದೀವಿ. ಆಷಾಢ ಮಂಗಳವಾರ ಆಗಿರೋದ್ರಿಂದ ನಾವು ಪ್ರತಿ ವರ್ಷವೂ ಕೂಡ ಗೊರವನಹಳ್ಳಿ, ಘಾಟಿ ಸುಬ್ರಹ್ಮಣ್ಯ ಹೀಗೆ ದೇವಸ್ಥಾನಗಳಿಗೆ ಹೋಗ್ತಾ ಇರ್ತೀವಿ ಬೇರೆ ಬೇರೆ ಕಡೆ. ಈ ವರ್ಷವೂ ಕೂಡ ಹೋಗ್ತಾ ಇದ್ದೀವಿ. ನಾವು ಟೋಟಲ್ 40 ಮೆಂಬರ್ಸ್ ಇದ್ದೀವಿ, 40 ಜನ ಇದ್ದೀವಿ. ದೊಡ್ಡ ಬಸ್ಸೇ ಮಾಡಿದ್ವಿ. ಲಾಸ್ಟ್ ಇಯರು 28 ಜನ ಇದ್ವಿ. ಈ ಸಲ ಸ್ವಲ್ಪ ಜನ ಜಾಸ್ತಿನೇ ಆಗಿದ್ದರು, ಹಾಗಾಗಿ ದೊಡ್ಡ ಬಸ್ಸೇ ಮಾಡಿದ್ವಿ. ನೋಡಿ, ಎಲ್ಲರೂ ಆಂಟೀರು, ಫ್ರೆಂಡ್ಸು, ಫ್ಯಾಮಿಲಿ ಎಲ್ಲರೂ ಕೂಡ ಇದರಲ್ಲಿ ಮಿಕ್ಸ್ ಇದ್ದಾರೆ. ಜೊತೆಗೊಂದು ಪಾಪು ಕೂಡ ಬಂದಿತ್ತು. ನೋಡಿ, ಪಾಪು ಹಾಯ್ ಮಾಡ್ತಾ ಇದೆ. ತುಂಬ ಸೈಲೆಂಟಾಗೇ ಇತ್ತು, ಗಲಾಟೆ ಏನು ಮಾಡಲಿಲ್ಲ. ನೋಡಿ ಹೆಂಗೆ ಬ್ಯಾಂಗಲ್ ಬಂಗಾರಿ ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಇಲ್ಲಿರೋ ಅಷ್ಟು ಜನನೂ ಕೂಡ ಎಲ್ಲರೂ ಕೂಡ ಅಡ್ಜಸ್ಟ್ ಆಗೋ ಥರನೇ ಇದ್ದಿದ್ದು. ಎಲ್ರಿಗೂ ಕಾಲು ಎಳ್ಕೊಂಡು ರೇಗಿಸ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಸಖತ್ ಅಂದರೆ ಸಖತ್ ಎಂಜಾಯ್ ಮಾಡ್ತಾಯಿದ್ರು.
ಅನುಮಾನ ಇಲ್ಲ ಇವಳು ಸ್ವೀಟಾದ ಶಾಕು, ಫ್ಯೂಚರ್ ಜೋರು, ಮಾವಾದ್ರೆ ಪೇರು, ಎಲ್ಲೂ ನಡೀತಿಲ್ಲ ಡಾರ್ಲಿಂಗ್ ಇಂಥ ಆಫರು. ಬಾರೆ, ಜೋಡಿ ಸೆಟ್ಟಾಗಿ ಹೋಗಿದೆ, ಗಾಡಿ ಸ್ಟಾರ್ಟ್ ಆಗಿ ನಿಂತಿದೆ, ಬಲವಾಗಿ ರಾಜನೇ ಸರ್ಜಾನು, ಈ ರಾಜನ್ ನೀನೆ ಕ್ವೀನು, ಮುದ್ದಾದ ಲೇಡಿ ಡಾನು, ನಕ್ ಬುಟ್ರೆ ಹಾಲು ಜೇನು.
ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಎಲ್ರಿಗೂ ರೇಗಿಸ್ಕೊಂಡು ಗೊರವನಹಳ್ಳಿ ಟೆಂಪಲ್ ಬಂದಿದ್ದೇ ಗೊತ್ತಾಗಲಿಲ್ಲ, ಟೈಮ್ ಆಗಿದ್ದೇ ಗೊತ್ತಾಗಿಲ್ಲ. ಇಷ್ಟು ಬೇಗ ಟೈಮ್ ಆಗೋಯ್ತಾ, ಇಷ್ಟು ಬೇಗ ದೇವಸ್ಥಾನ ಬಂದುಬಿಡ್ತಾ ಅನ್ನಿಸ್ಬಿಡ್ತು. ಅಂದರೆ ನಾವು ಬೇಗನೆ ಹೊರಟಿದ್ವಿ, 6:30ಗೆಲ್ಲ ಮನೆ ಬಿಟ್ಟಿದ್ವಿ. ಬೇಗನೆ ಗೊರವನಹಳ್ಳಿ ಟೆಂಪಲ್ಗೆ ರೀಚ್ ಆದ್ವಿ. ಇವತ್ತು ಆಷಾಢ ಮಂಗಳವಾರ ಆಗಿರೋದ್ರಿಂದ ದೇವಸ್ಥಾನದಲ್ಲಿ ಸ್ವಲ್ಪ ಖಾಲಿನೇ ಇತ್ತು, ಅಷ್ಟೊಂದೇನು ರಶ್ ಇರಲಿಲ್ಲ. ಎರಡೆರಡು ಸಲ ದರ್ಶನನೂ ಕೂಡ ಮಾಡಿದ್ವಿ. ಖಾಲಿ ಇತ್ತಲ್ಲ, ಈ ಥರ ಚಾನ್ಸ್ ಸಿಗಲ್ಲ ಅಂತ ಅಂದ್ಕೊಂಡು. ಇವಾಗಂತೂ ದೇವಸ್ಥಾನ ಅಂತೂ ಫುಲ್ ಆಲ್ಟ್ರೇಷನ್ ಮಾಡಿದ್ದಾರೆ. ನಾವು ಲಾಸ್ಟ್ ಇಯರ್ ಹೋಗಿದ್ದು, ಲಾಸ್ಟ್ ಇಯರ್ಗೂ ಇವಾಗೂ ಕೂಡ ತುಂಬ ಅಂದರೆ ತುಂಬಾ ಡಿಫ್ರೆನ್ಸ್ ಇತ್ತು. ಇಲ್ಲೇ ನಾವು ತೊಗೊಂಡೋಗಿದ್ದ ದೇವರಿಗೆ ಮಡಲೆ ಅಕ್ಕಿ ಆಗಿರ್ಬೋದು, ಸ್ಯಾರಿ ಆಗಿರ್ಬೋದು, ಪ್ರತಿಯೊಂದು ಕೂಡ ಇಲ್ಲೇ ದೇವರಿಗೆ ಹಾಕ್ಬಿಟ್ಟು ಇಲ್ಲೇ ಪೂಜೆ ಮಾಡಿ ನಮಗೆ ಕೊಡ್ತಾರೆ. ಒಳಗಡೆ ಹೋಗಿ ಅಷ್ಟೇ ಕೈ ಮುಗಿಯೋದು. ನಾನು ಕೂಡ ದೇವರಿಗೆ ಅಂತ ಅಂದ್ಬಿಟ್ಟು ಮಡಲಕ್ಕಿ ಸ್ಯಾರಿ ಎಲ್ಲ ತೊಗೊಂಡೋಗಿದ್ದೆ. ಪ್ರತಿ ವರ್ಷವೂ ಕೂಡ ಇದೇ ಥರನೇ ನಾವು ಹೋಗೋದು.
ಅಲ್ಲಿ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ನೋಡಿ, ಇದು ಒಳಗಡೆ ಇರುವಂಥ ದೇವರು. ಅವ್ರಿಗೆ ಗೊತ್ತಿಲ್ಲದಾಗ ನಾನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ, ಅವ್ರು ಬೈತಾರೆ ಅಂತ ಅಂದ್ಬಿಟ್ಟು ಬರೀ ಒಂದೆರಡು ಸೆಕೆಂಡ್ಸ್ ಅಷ್ಟೇ. ನೋಡಿ, ನಾವು ಹೋಗಿದ್ದು ಇಷ್ಟು ಜನನೂ ಕೂಡ ಇದ್ವಿ. ಅಲ್ಲಿ ನಾವಷ್ಟೇ ಕಾಣಿಸ್ತಾ ಇದ್ವಿ. ಗೊರವನಹಳ್ಳಿಲಿ ಖಾಲಿ ಇತ್ತಲ್ಲ ದೇವಸ್ಥಾನ, ಹಂಗಾಗಿ ನಾವೇ 40 ಜನ ಇರೋದ್ರಿಂದ ನಾವೇ ಜಾಸ್ತಿ ಅನ್ನಿಸ್ತಾ ಇದ್ವಿ. ಫೋಟೋ ತಗೊಂಡಾದಮೇಲೆ ದಾಸೋಹ ಭವನಕ್ಕೆ ಬಂದ್ವಿ. ಅಲ್ಲಿ ಪ್ರತಿ ಸಲನೂ ಪ್ರಸಾದ ಸಿಕ್ಕೇ ಸಿಗುತ್ತೆ, ನಾವಂತೂ ಮಿಸ್ ಮಾಡೋದೇ ಇಲ್ಲ. ಇವತ್ತು ಅಲ್ಲಿ ಖಾರ ಪೊಂಗಲ್ ಇತ್ತು, ಖಾರ ಪೊಂಗಲ್ ತೊಗೊಂಡು ನೆಕ್ಸ್ಟು ನಾವು ಹೊರಟಿದ್ದು ಎಲ್ಲಿಗೆ ಅಂತ ಅಂದರೆ ಘಾಟಿ ಸುಬ್ರಹ್ಮಣ್ಯಕ್ಕೆ. ಎಲ್ಲರೂ ಬೇಗ ಬೇಗ ಬನ್ನಿ, ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರೂ ಬೇಗ ಬೇಗ ಹತ್ತಿಸ್ಕೊಂಡು ನಾವು ಹೋಗ್ತಾ ಇರೋದು ಇವಾಗ ಘಾಟಿ ಸುಬ್ರಹ್ಮಣ್ಯ. ಅಲ್ಲಂತೂ ತುಂಬ ಘಾಟ್ ಸೆಕ್ಷನ್ ಇರೋದ್ರಿಂದ ಸೀನರೀಸ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು ಸೈಡಲ್ಲಿ ತೋರಿಸ್ತೀನಿ ನೋಡಿ, ಹಂಗೇನೆ ಹೆಂಗೆ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ವ್ಯೂ ಅಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಘಾಟಿ ಸುಬ್ರಹ್ಮಣ್ಯಕ್ಕೆ ರೀಚ್ ಆದ್ವಿ. ಅಲ್ಲೂ ಕೂಡ ಅಷ್ಟೊಂದೇನು ರಶ್ ಇರಲಿಲ್ಲ. ಲಾಸ್ಟ್ ಇಯರ್ ಸ್ವಲ್ಪ ರಶ್ ಇತ್ತು ಘಾಟಿ ಸುಬ್ರಹ್ಮಣ್ಯದಲ್ಲಿ. 50 ರೂಪಾಯಿ ಟಿಕೆಟ್ ಕೊಟ್ಬಿಟ್ಟು ಹೋಗಿದ್ವಿ. ಈ ಸಲ ಅಷ್ಟೊಂದೇನು ರಶ್ ಇರಲಿಲ್ಲ, ಹಾಗಾಗಿ ಫ್ರೀ ಟಿಕೆಟಲ್ಲೇ ಹೋದ್ವಿ. ಇಲ್ಲೆಲ್ಲ ನಾವು ನಾಗರಕಲ್ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಅವ್ರವ್ರ ಹರಕೆ ಇರೋ ಅಂಥವ್ರು ಇಲ್ಲಿ ಬಂದುಬಿಟ್ಟು ಅವ್ರವರೇ ಸಪ್ರೇಟಾಗಿ ನಾಗಕಲ್ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿಬಿಟ್ಟು ಹೋಗ್ತಾರಂತೆ. ಇಲ್ಲೂ ಕೂಡ ಒಂದು ಫೋಟೋ ತಕ್ಕೊಂಡ್ವಿ, ಮೆಮೊರೀಸ್ಗಿರಲಿ ಅಂತ ಅಂದ್ಬಿಟ್ಟು. ಫೋಟೋಸ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ, ನಿಮಗೆ ತೋರಿಸ್ತಾ ಇದೆ ನೋಡಿ. ಇಲ್ಲಿಂದ ನಾವು ನೆಕ್ಸ್ಟ್ ಹೊರಟಿದ್ದು ಎಲ್ಲಿಗೆ ಅಂತ ಅಂದರೆ ಶ್ರೀ ಕಣಿವೆ ಬಸವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಸೀನರೀಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಅರ್ಲಿ ಮಾರ್ನಿಂಗ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿತ್ತು. ಮಳೆ ಇರಲಿಲ್ಲ, ಬಿಸಿಲು ಇರಲಿಲ್ಲ, ವೆದರ್ ಅಂತೂ ಸಖತ್ ಅಂದರೆ ಸಖತ್ತು ಚೆನ್ನಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೆ. ಇದು ನೋಡ್ತಾ ಇದ್ದರೆ ಒಳ್ಳೆ ಟ್ರೆಕ್ಕಿಂಗ್ ಮಾಡೋಣ ಅಂತ ಅನ್ನಿಸ್ತಾ ಇರುತ್ತೆ. ನನಗಂತೂ ಟ್ರೆಕ್ಕಿಂಗ್ ಮಾಡಬೇಕು ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಟ್ರೆಕ್ಕಿಂಗ್ ಪ್ಲೇಸಸ್ಗೆಲ್ಲ ವಿಸಿಟ್ ಮಾಡಬೇಕು ಅಂತ ನಾನು. ನೋಡಿ, ಇವಾಗ ಕಣಿವೆ ಬಸವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ನಂದಿ ಇದೆ. ಇಲ್ಲಿ ನಂದಿ ಮತ್ತು ಕಲ್ಲಿನ ವಿಗ್ರಹ ಇದೆ. ಅದೇ ಇಲ್ಲಿನ ವಿಶೇಷ. ಇಷ್ಟು ದೊಡ್ಡ ನಂದಿ ಇದೆ ನೋಡಿ. ಈ ಟೆಂಪಲ್ ಅಂತೂ ನನಗೆ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಇದೇ ಫಸ್ಟ್ ಟೈಮ್ ನಾನು ಈ ಟೆಂಪಲ್ ಬಂದಿದ್ದು. ಇದೇ ನೋಡಿ ಕಲ್ಲಿನ ವಿಗ್ರಹ ಇರುವಂಥದ್ದು. ಸಖತ್ ಅಂದರೆ ಸಖತ್ತು ಇಷ್ಟ ಆಯಿತು ಇದು ನೋಡಿಬಿಟ್ಟು. ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ಇಲ್ಲೇ ಅಮ್ಮನ ಜೊತೆ ಒಂದು ಸೆಲ್ಫಿ ತಗೊಂಡ್ವಿ. ಮತ್ತು ಚಿಕ್ಕಮ್ಮನ ಕೂಡ ಬಂದಿದ್ದರು ನೋಡಿ. ಇವರ ಅಮ್ಮ ಮತ್ತು ಚಿಕ್ಕಮ್ಮ ಫೋಟೋಸ್ ತಕ್ಕೊಂಡ್ವಿ. ಇಲ್ಲಿಂದ ನಾವು ನೆಕ್ಸ್ಟ್ ಹೊರಟಿದ್ದು ಎಲ್ಲಿಗೆ ಅಂತ ಅಂದರೆ ಭೋಗನಂದೀಶ್ವರ ಸ್ವಾಮಿ ದೇವಸ್ಥಾನ. ಇದು ಅಲ್ಲಿಂದ ಹತ್ರದಲ್ಲೇ ಇದೆ. ಇದೆಲ್ಲ ಅಕ್ಕಪಕ್ಕನೇ ಇರೋದ್ರಿಂದ ಅಲ್ಲಲ್ಲೇ ಕವರ್ ಮಾಡ್ಕೊಂಡ್ವಿ. ಇದು ತುಂಬ ಅಂದರೆ ತುಂಬ ಹಳೆಯ ವರ್ಷದ್ದು, ಪ್ರಾಚೀನ ಕಾಲದ್ದು, ಸುಮಾರು 1300 ವರ್ಷದ ಕಾಲದ್ದು ಈ ದೇವಸ್ಥಾನ. ಇಲ್ಲಿ ವೀರಭದ್ರ ಸ್ವಾಮಿ ಇದೆ, ಮತ್ತು ಅರುಣಾಚಲೇಶ್ವರ ಸ್ವಾಮಿ ಇದೆ, ಉಮಾಮಹೇಶ್ವರಿ ಹಾಗೂ ಭೋಗನಂದೀಶ್ವರ ಸ್ವಾಮಿ ದೇವಸ್ಥಾನ ಇದೆ. ಈ ದೇವಸ್ಥಾನದಲ್ಲಿ ಕಲ್ಯಾಣಿ ಕೂಡ ಇದೆ. ತುಂಬ ಅಂದರೆ ತುಂಬ ಹಳೆಯ ದೇವಸ್ಥಾನ. ಹೇಳಿದ್ನಲ್ಲ 1300 ವರ್ಷದ್ದು ಅಂತ ಅಂದ್ಬಿಟ್ಟು. ಅಲ್ಲಿ ಕೇಳಿದ್ದಕ್ಕೆ ಅವರು ಹೇಳಿದ್ರು 1300 ವರ್ಷದ್ದು ಅಂತ.
ಫುಲ್ಲು ಇದು ಕಲ್ಲಿಂದನೇ ಮಾಡಿರೋ ಅಂಥ ದೇವಸ್ಥಾನ. ತುಂಬ ಅಂದರೆ ತುಂಬ ದೊಡ್ಡದಾಗಿದೆ. ವಿಸ್ತೀರ್ಣ ಎಷ್ಟು ಅಂತ ಕೇಳಲೇ ಇಲ್ಲ, ಅದನ್ನು ಮರ್ತೇ ಬಿಟ್ವಿ. ಕೇಳಿದರೆ ಚೆನ್ನಾಗಿರ್ತಿತ್ತೇನೋ ಅನ್ನಿಸ್ತು. ನಿಮಗಿಲ್ಲಿ ಮೆನ್ಷನ್ ಮಾಡ್ಬೋದಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇಲ್ಲೆಲ್ಲ ಬೇಸಿಗೆ ಟೈಮಲ್ಲಿ ಬಂದರೆ ಸಖತ್ತು ತಣ್ಣಗಿರುತ್ತೆ. ತುಂಬ ಅಂದರೆ ತುಂಬ ಇಷ್ಟ ಆಯಿತು ಈ ದೇವಸ್ಥಾನ ಅಂತ ಅಂದ್ಬಿಟ್ಟು ಇದನ್ನೆಲ್ಲ ನೋಡ್ಕೊಂಡು ನಾವು ನೆಕ್ಸ್ಟ್ ಎಲ್ಲಿಗೆ ಹೊರಟ್ವಿ ಅಂತಂದರೆ ಸರ್ ಎಂ ವಿಶ್ವೇಶ್ವರಯ್ಯ ಮ್ಯೂಸಿಯಂಗೆ. ನಮಗೆ ಗೊತ್ತಿರಲಿಲ್ಲ ಇವತ್ತು ಮಂಗಳವಾರ ಇಲ್ಲಿ ರಜಾ ಇರುತ್ತೆ ಅಂತ ಅಂದ್ಬಿಟ್ಟು. ಇದು ಮಂಗಳವಾರ ಆಗಿರೋದ್ರಿಂದ ಮ್ಯೂಸಿಯಂ ರಜಾ ಇತ್ತು. ಇದು ಅವರ ಸಮಾಧಿ ನೋಡ್ಕೊಂಡ್ವಿ. ಸಮಾಧಿ ಏನು ಓಪನೇ ಇರುತ್ತೆ, ಅದೇನು ಯಾವಾಗಲೂ ಕ್ಲೋಸ್ ಆಗಲ್ವಂತೆ. ಮ್ಯೂಸಿಯಂ ಮಾತ್ರ ಪ್ರತಿ ಮಂಗಳವಾರ ರಜಾ ಇರುತ್ತೆ ಅಂತ ಅಂದರು. ಅದು ನಮಗೆ ಗೊತ್ತಿರಲಿಲ್ಲ. ನೋಡೋಣ ಅಂತ ಹೋದ್ವಿ. ಫಸ್ಟ್ ಟೈಮ್ ಇಲ್ಲೆಲ್ಲ ಹೋಗ್ತಾ ಇರೋದು ನಾವು ವಿಸಿಟ್ ಮಾಡಿದ್ದು. ಮುದ್ದೇನಹಳ್ಳಿ ಅಂತ ಹೆಸರು ಗೊತ್ತಿತ್ತು, ಬಟ್ ಅಂದರೆ ನೋಡಿರಲಿಲ್ಲ ಪ್ಲೇಸ್ನ. ಇವರೇ ನೋಡಿ ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯನವರು. ಇವರಿಗೊಂದು ನಮಸ್ಕಾರ ಮಾಡಿಕೊಂಡು, ನಮಗೂ ನಿಮ್ಮ ಥರನೇ ಬುದ್ಧಿ ಕೊಡಪ್ಪ, ನಮಗೆ ಕೊಟ್ಟಿಲ್ಲ ಅಂದರೆ ನನ್ನ ಮಕ್ಳಿಗೆ ನಿಮ್ಮ ಥರ ಬುದ್ಧಿ ಬರಲಿ ಅಂತ ಅಂತ ಕೇಳಿಕೊಂಡು ಇಲ್ಲಿ ಈಚೆ ಬಂದ್ವಿ. ನೋಡಿ, ಅಲ್ಲಿ ನಂದಿ ಬೆಟ್ಟ ಹತ್ರದಲ್ಲಿರೋದ್ರಿಂದ ವ್ಯೂಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು ತುಂಬಾ ಚೆನ್ನಾಗಿತ್ತು. ನಂತರ ಅಲ್ಲಿಂದ ನಾವು ಎಲ್ಲಿಗೆ ಹೊರಟ್ವಿ ಅಂತಂದರೆ ಸತ್ಯಸಾಯಿ ಗ್ರಾಮ ಗೋಶಾಲೆ ಅಂತ ಇದೆ, ಇಲ್ಲಿಗೆ ಹೊರಟ್ವಿ. ಇದು ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇಲ್ಲಿ ಹಸುಗಳಂತೂ ಸಖತ್ತಾಗಿದೆ. ಇಲ್ಲ ಅಂದರೆ ಒಂದು 200 ಹಸುಗಳಿದ್ದಾವೇನಪ್ಪ ಅನಿಸುತ್ತೆ. ನೋಡಿ, ಈ ಕುಳ್ಳ ಹಸು ಅಂತೂ ಸಖತ್ತಾಗಿ ಇಷ್ಟ ಆಯಿತು. ಎಲ್ಲರೂ ಇದಕ್ಕೆ ದೃಷ್ಟಿ ತೆಗಿತಾ ಇದ್ರು, ಅಷ್ಟು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ನೋಡೋಕ್ಕೆ ತುಂಬ ಅಂದರೆ ತುಂಬ ಕ್ಯೂಟಾಗಿದೆ. ನೋಡಿ ಎಲ್ಲ ಹೆಂಗೆ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ತುಂಬ ಇಷ್ಟ ಆಯಿತು. ಇಲ್ಲಿ ಮೇಂಟೆನೆನ್ಸ್ ಆಗಿರ್ಬೋದು, ಹಸುಗಳು ನೋಡ್ಕೊಳ್ಳೋದಾಗಿರ್ಬೋದು ತುಂಬ ಚೆನ್ನಾಗಿ ಮಾಡ್ತಾರೆ. ಒಂದು ಚೂರು ಸ್ಮೆಲ್ ಇಲ್ಲ, ಹಸುಗಳು ಅಷ್ಟೇ ಒಂದು ಚೂರು ಗಲೀಜಿಲ್ಲ. ಮಳೆಗಾಲ ಆದ್ರೂ ಕೂಡ ಎಷ್ಟು ನೀಟಾಗಿ ಇಟ್ಟಿದ್ರು ಅಂದರೆ ತುಂಬ ಚೆನ್ನಾಗಿತ್ತು. ಒಂದೊಂದೇ ಹಸುಗಳಿಗೆ ಒಂದೊಂದೇ ಕಂಪೌಂಡ್ ಥರ ಇಟ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಅಲ್ಲಿ ಮೇವುಗಳಿಗೆಲ್ಲ ಕಟ್ ಮಾಡಿ ಹಾಕೋದಕ್ಕೆ ಮಿಷೀನು ಎಲ್ಲ ಕೂಡ ಪ್ರತಿಯೊಂದು ಕೂಡ ಇಟ್ಕೊಂಡಿದ್ದಾರೆ. ತುಂಬ ಅಂದರೆ ಒಂದು 200 ಹಸುಗಳೇ ಇರ್ಬೋದು ಒಂದು ಅಂದಾಜು, ನಾವು ಕೌಂಟ್ ಮಾಡಲಿಲ್ಲ, ಅಷ್ಟೊಂದು ಇದೆ ಅನ್ನಿಸ್ತಾ ಇತ್ತು. ಒಂದು 200 ಹಸುಗಳು ನೋಡಿ, ಒಂದೊಂದು ಹಸುಗಳು ಒಂದೊಂದು ಥರ. ಇದರಲ್ಲಿ ಹೆಣ್ಣು ಹಸುನೂ ಇದ್ದಾವೆ, ಗಂಡು ಹಸುಗಳು ಕೂಡ ಇದ್ವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ ಅಂತ ಅಂದ್ಬಿಟ್ಟು. ನಾವು ಇಷ್ಟೊಂದು ಹಸುಗಳನ್ನ ನಾನು ಎಲ್ಲೂ ನೋಡೇ ಇರಲಿಲ್ಲ, ಫಸ್ಟ್ ಟೈಮ್ ನೋಡಿದ್ದು. ಇಲ್ಲಿ ಇನ್ನೊಂದು ವಿಶೇಷ ಏನು ಅಂತಂದರೆ ಹಸು ಸಗಣಿಯಿಂದನೇ ದೀಪಗಳಾಗಿರ್ಬೋದು, ಕೀ ಬಂಚ್ಗಳಾಗಿರ್ಬೋದು, ಗಣೇಶ ಮೂರ್ತಿಗಳಾಗಿರ್ಬೋದು, ಅಲ್ಲಿ ನೋಡಿ ಲೀಫ್ ಟೈಪ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಇಲ್ಲಿ ಇದು ಹಸು ಸಗಣಿಯಿಂದನೇ ಮಾಡೋದು. ನಾವು ದೀಪಗಳು ತೊಗೊಂಡ್ವಿ. ಒಂದು ಡಜನ್ ದೀಪಕ್ಕೆ 60 ರೂಪಾಯಿ. ವರ್ತ್ ಅನ್ನಿಸ್ತು, ಏನು ಅಷ್ಟೊಂದು ಕಾಸ್ಟ್ಲಿ ಅಂತ ಏನು ಅನ್ನಿಸ್ಲಿಲ್ಲ. 5 ರುಪೀಸ್ ಒಂದು ಪೀಸ್ ಬಿತ್ತು. ಕೀ ಬಂಚ್ಗಳು ನೋಡಿ, ಇದು ಗಣೇಶ ಮೂರ್ತಿ ನೋಡಿ, ಒಂದೊಂದು ಒಂದೊಂದು ರೀತಿ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಅಲ್ಲಿಂದ ನಾವು ಹೊರಟಿದ್ದು ರಂಗನಾಥ ಸ್ವಾಮಿ ದೇವಸ್ಥಾನ. ನೋಡಿ, ಮಲಗಿರುವ ರಂಗನಾಥ ಸ್ವಾಮಿ ನಾವಿಲ್ಲಿ ನೋಡ್ಬೋದು.
ಈ ದೇವಸ್ಥಾನದ ವಿಶೇಷ ಏನು ಅಂದರೆ, ಈ ದೇವಸ್ಥಾನವನ್ನು ಶ್ರೀರಾಮನ ಪಟ್ಟಾಭಿಷೇಕ ಮಾಡುವಾಗ ಕಟ್ಟಿರುವಂಥದ್ದು. ಶ್ರೀರಾಮನನ್ನು ಶಾಲಿಗ್ರಾಮ ಏಕಶಿಲೆಯಿಂದ ನಿರ್ಮಿಸಲಾಗಿದೆ. ಇಲ್ಲಿ ಶ್ರೀದೇವಿ ಮತ್ತು ಭೂದೇವಿ ಎಂಬ ಎರಡು ದೇವರುಗಳಿದೆ. ರಂಗನಾಥ ಸ್ವಾಮಿಯ ದರ್ಶನ ಕೂಡ ಮಾಡಬಹುದು. ಇನ್ನೊಂದು ವಿಶೇಷ ಏನು ಅಂದರೆ, ಈ ದೇವಸ್ಥಾನದಲ್ಲಿ ಸಂಕ್ರಾಂತಿ ಹಬ್ಬದ ದಿನ ಸೂರ್ಯನ ಕಿರಣಗಳು ಸ್ವಾಮಿಯ ಪಾದವನ್ನು ಸ್ಪರ್ಶಿಸುತ್ತಾರೆ. ಮಲಗಿರುವ ರಂಗನಾಥ ಸ್ವಾಮಿಯನ್ನು ಇಲ್ಲಿ ನೋಡಬಹುದು. ಇಲ್ಲಿ ಈ ಸ್ವಾಮಿಗೆ ಸೂರ್ಯನ ಕಿರಣಗಳು ಸ್ಪರ್ಶಿಸುತ್ತಂತೆ. ಇಲ್ಲಿ ಗೇಟ್ ಕ್ಲೋಸ್ ಆಗಿರೋದ್ರಿಂದ ನಾವು ಈಚೆ ಕಡೆಯಿಂದನೇ ವೀಡಿಯೋ ಮಾಡಿಕೊಂಡು ಫೋಟೋ ತಕ್ಕೊಂಡ್ವಿ. ಇಲ್ಲಿ ಯಾವುದೋ ಒಂದು ಸೀರಿಯಲ್ಗೆ ಶೂಟಿಂಗ್ ನಡೀತಾ ಇತ್ತು. ಯಾವ ಸೀರಿಯಲ್ ಅಂತ ನಾವೇನು ಕೇಳೋಕ್ಕೆ ಹೋಗಲಿಲ್ಲ. ಶೂಟಿಂಗ್ ನಡೀತಾ ಇರೋದ್ರಿಂದ ಇಲ್ಲಿ ಸ್ವಲ್ಪ ಡೆಕೋರೇಷನ್ ಎಲ್ಲ ಮಾಡಿದರು. ತೆಂಗಿನ ಗರಿದು ಮತ್ತು ಏನದು ಚೆಂಡು ಹೂವಿಂದು ಅದೆಲ್ಲ ಕಟ್ಬಿಟ್ಟು ಡೆಕೋರೇಷನ್ ಮಾಡಿ ಡೊಳ್ಳು ಕುಣಿತದವರು ಕೂಡ ಇಲ್ಲಿ ಬಂದಿದ್ದರು. ಅವರು ಶೂಟಿಂಗಿಗೆ ಅಂತಲೇ ಕರೆಸಿದ್ರಂತೆ ಬೆಂಗಳೂರಿಂದ. ಸ್ಕೂಲ್ ಮಕ್ಕಳು ಕೂಡ ಬಂದಿದ್ದರು ಶೂಟಿಂಗಿಗೆ ಅಂತ ಅಂದ್ಬಿಟ್ಟು. ಅವರು ಬೆಂಗಳೂರಿಂದನೇ ಬಂದಿದ್ದರು. ಸ್ಕೂಲ್ ಮಕ್ಕಳು ಕೂಡ ಎರಡು ಬಸ್ಸಿಂದ ಬಂದಿದ್ದರು. ನೋಡಿ, ಇದು ಕೂಡ ತುಂಬ ಹಳೆ ಕಾಲದ ದೇವಸ್ಥಾನ, ಕಲ್ಲಿಂದನೇ ಮಾಡಿರುವಂಥದ್ದು. ಇಲ್ಲಿಂದ ನಾವು ನೆಕ್ಸ್ಟ್ ಎಲ್ಲಿಗೆ ಹೊರಟ್ವಿ ಅಂದರೆ ನೋಡಿ, ಈಶಾ ಫೌಂಡೇಶನ್ಗೆ. ಈಶಾ ಫೌಂಡೇಶನ್ ನಾನೇ ಸುಮಾರು ಸಲ ನೋಡಿದ್ದೆ. ನಮ್ಮ ಜೊತೆ ಬಂದಿದ್ದವರು ತುಂಬ ಜನ ನೋಡಿಲ್ಲ ನೋಡಿಲ್ಲ ಅಂತೇಳಿದರು. ಸರಿ ಅಂತ ಅಂದ್ಬಿಟ್ಟು ಬಂದ್ವಿ. ಇದೇ ನಮ್ಮ ಲಾಸ್ಟ್ ಪ್ಲೇಸ್. ಇಲ್ಲೂ ನೋಡಿ ಸ್ವಲ್ಪ ರೀಲ್ಸ್ ಮಾಡಿದ್ರು ಬ್ಯಾಂಗಲ್ ಬಂಗಾರಿಗೆ ಮತ್ತು ಬೇರೆ ಬೇರೆ ಸಾಂಗೆಲ್ಲ ಮಾಡಿದ್ರು. ನಾನು ಇಷ್ಟೇ ವೀಡಿಯೋಸ್ ಮಾಡ್ಕೊಂಡಿದ್ದು. ಇದ್ರಲ್ಲಿ ನೋಡಿ ಸೀನರೀಸ್ ವ್ಯೂಸ್ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ತುಂಬ ಜಾಗ ವಿಶಾಲವಾಗಿದೆ. ಎಷ್ಟೇ ಜನ ಹೋದರೂ ಕ್ರೌಡ್ ಅನಿಸಲ್ಲ. ತುಂಬ ಜಾಗ ವಿಶಾಲವಾಗಿರೋದ್ರಿಂದ ತುಂಬ ಚೆನ್ನಾಗಾಯಿತು. ಇಲ್ಲಿನೂ ಕೂಡ ಮಳೆ ಇರಲಿಲ್ಲ. ನಾವು ಬೇಗ ಹೊರಡೋಣ ಟೈಮ್ ಆಗುತ್ತೆ ಅಂದ್ವಿ, ಮಳೆ ಬರುತ್ತೆ ಅಂತ. ಎಷ್ಟೊಂದು ಜನ ಲೇಸರ್ ಲೈಟು ಶೋ ನೋಡ್ಕೊಂಡು ಹೋಗೋಣ, ಲೇಸರ್ದು ನಾವು ನೋಡಿಲ್ಲ ಅಂತ ಅಂದರು. ಓಕೆ ಅಂತ ಅಂದ್ವಿ. ಇಲ್ಲೂ ಕೂಡ ಫೋಟೋಸ್ನ ಸ್ವಲ್ಪ ವೀಡಿಯೋಸ್ನ ಮಾಡ್ಕೊಂಡ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಲೈಟ್ ಶೋ ಆಗೋದಕ್ಕೆ ಇನ್ನೂ ಟೈಮ್ ಇತ್ತು ಅಂತ ಅಂದ್ಬಿಟ್ಟು ಅಲ್ಲೇ ಕುತ್ಕೊಂಡು ಸ್ವಲ್ಪ ಹರಟೆ ಹೊಡಿತಾ ಇದ್ವಿ. ಟೈಮ್ ಆದಮೇಲೆ ಹೋಗಿ ಆ ಕಡೆ ಕುತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ದೂರದಲ್ಲಿ ಮಳೆ ಬರದೇ ಹೋದರೆ ಸಾಕು ಶಿವಪ್ಪ ಅಂತ ಎಲ್ಲ ಕೇಳ್ಕೊತಾ ಇದ್ವಿ. ಸದ್ಯಕ್ಕೆ ಮಳೆ ಏನೂ ಬರಲಿಲ್ಲ. ಇನ್ನೇನು ಲೇಸರ್ ಲೈಟ್ ಸ್ಟಾರ್ಟ್ ಆಗುತ್ತೆ ಅಂದ್ಕೊಂಡು ಅಲ್ಲಿ ಹೋದ್ವಿ. ಅಷ್ಟೊತ್ತಿಗೆ ಕರೆಕ್ಟಾಗಿ ಸ್ಟಾರ್ಟ್ ಆಯಿತು. ನೋಡಿ, ಶಿವನೊಳಗಡೆ ಇನ್ನೊಂದು ಶಿವ ಕಾಣಿಸ್ತಾ ಇರೋದು. ಇದಂತೂ ತುಂಬ ಅಂದರೆ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ನೋಡೋದಕ್ಕೆ ಏನೂ ಇಲ್ಲ ಅನಿಸುತ್ತೆ, ಆದರೆ ಬಟ್ ಸಖತ್ತಾಗಿ ಮಾಡಿದ್ದಾರೆ. ನೋಡಿ, ಇದು ಅರ್ಧನಾರೀಶ್ವರ. ಇದು ಒಂದು 20 ಮಿನಿಟ್ಸ್ ಇದರ ಲೇಸರ್ ಲೈಟ್ ಶೋ ತೋರಿಸ್ತಾರೆ. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಎಷ್ಟು ಸಲ ನೋಡಿದ್ರೂ ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ. ಎಲ್ಲರೂ ಕೂಡ ಇದೇನೇ ಹೇಳ್ತಾಯಿದ್ರು, ಇನ್ನೂ ಒಂದು ಸಲ ಹಾಕಿದ್ರೆ ಸಾಕು ನೋಡ್ಕೊಂಡು ಇಲ್ಲೇ ಇದ್ಬಿಡ್ಬೋದು ಅಂತ ಹೇಳ್ತಾಯಿದ್ರು ನಮ್ಮ ಸೀನಿಯರ್ಸ್ಗಳೆಲ್ಲ.
ಸಖತ್ತಾಗಿತ್ತು. ಅರ್ಧನಾರೀಶ್ವರ ಮಾಡಿರೋದಂತೂ ಸೂಪರು. ವಿವಿಧ ಭಂಗಿಗಳಲ್ಲಿ ಯೋಗ ಮಾಡ್ತಾ ಇರೋದು, ಇದೇ ಥರ ಹಲವಾರು ರೀತಿಯಲ್ಲಿ ಪ್ರದರ್ಶನವನ್ನು ಮಾಡಿದ್ರು. ಇದು ಮುಗಿಸ್ಕೊಂಡು ಮನೆ ಕಡೆ ಹೋಗೋಣ, ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಹೊರಟು. ನಾವು ಅಲ್ಲಿಂದ ಹೊರಟಾಗ 8 ಗಂಟೆ ಆಗಿತ್ತು. ಹಾಗೆ ಹೋಗ್ತಾ ಆನ್ the veil ಅಲ್ಲೇ ಏನಾರು ಊಟ ಮಾಡ್ಕೊಂಡು ಹೋಗೋಣ. ಮಧ್ಯಾಹ್ನ ಸರಿಯಾಗಿ ಊಟ ಮಾಡಿಲ್ಲ, ಯಾಕಂದರೆ 12 ಗಂಟೆ ಪ್ರಸಾದ ತಿಂದಿದ್ದು, ಅದಾದಮೇಲೆ ಏನೂ ತಿಂದಿಲ್ಲ. ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಹಿಂಗೆ ಹೋಗ್ತಾ ಊಟ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲಿಂದ ಹೊರಟ್ವಿ. Thank you for watching.